ಲವ ಲೋಖಂಡ್ ಪತ್ರ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಅದಾವ್ರಿ ಪ್ಲಾಸ್ಟಿಕ್. ಅವನ ಏನ್ರಿ ಸರ, ಬೆಳಗ್ಗೆಯಿಂದ ತಿರ್ಗಾಡಕತ್ತೀನಿ, ಬಿಸ್ನೆಸ್ ಇಂಪ್ರೂವ್ ಆಗಂಗ್ ಕಾಣಲ್ದು. ಮತ್ತ ನಾನ್ ಲವ್ ಮಾಡೋ ಮದರಂಗಿ ಕೂಡ ಬರೋಳು. ಅಲೇ ಇವನ ಅವನ ಈ ಕಡೆನೆ ಬರ್ತಾ ಇದಲ್ಲ ನನ್ ಪ್ರೀತಿ ಪಾರಿವಾಳ.
ನಂಬಿದ ಗೆಳೆಯಗ ಕೈಯ ಕೊಟ್ಟಾದೆ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸಿಟ್ಟಾದೆ. ನಂಬಿದ ಗೆಳೆಯಗ ಕೈಯ ಕೊಟ್ಟಾದೆ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸಿಟ್ಟಾದೆ. ನಾನು ಕೊಡಿಸಿದ ಜಾಣ ಬಳಿಯ ನೀನು ಬಿಚ್ಚಿಟ್ಟಿ, ನನ್ನ ಮರೆಯುವುದಿಲ್ಲ ಅಂತ ಅಂಗರ ಮುಟ್ಟಿದೆ. ಹೊಸ ಹೊಲಗಿಚ್ಚಗೆ ನೀನು ಊರ ಅಗಸಿ ಹಾಕಿದೆ. ನಂಬಿದ ಗೆಳೆಯಗ ಕೈಯ ಕೊಟ್ಟಾದೆ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸಿಟ್ಟಾದೆ.
ಮಾತಿಲ್ಲ ಕತೆಯಿಲ್ಲ ಇನ್ನೇನಿದೆ, ಮೈಕಾಲು ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಸತ್ಯ is in love, Satya is in love, Satya is in love, Satya is in love.
ಲೇ ಲೇ ಮದರಂಗಿ, ಎದ್ದು ಕೂಡ್ಲೆ 100 ಸ್ಪೀಡ್ನಾಗ ಓಡಾಕತ್ತಿಲ್ಲ ಸ್ಟಾಪ್ ಇಲ್ದಂಗ.
ಅಲ್ಲೋ ದೋಸ್ತ, ಯಾಕೆ ಕೂಡ್ಲೆ ಹರಿದಿದ್ದು ಮುರಿದು ತಗೊಂಡೋಗ ನೀನು, ನಿನಗೆ ಯಾವಾಗ ಗೊತ್ತಾಗ್ಬೇಕಿದೆಲ್ಲ?
ಓಹೋ, ಕೈಯನ್ ಪ್ಲಾಸ್ಟಿಕ್ ಚರಗಿ ಕಾಣ್ತಲ್ಲ, ಸ್ಟೀಲ್ ಚರಗಿ ಕಾಣ್ತಲ್ಲ, ನನಗ ಮಾರಕ್ ತಂದೆ ಅಂತ ಮಾಡಿದ್ನಿ.
ಸ್ಟೀಲಿಂದು.
ಈಗ ಗೊತ್ತಾಯ್ತು ಬಿಡ, ಕೈಯನ್ ಚರಗಿ ನೋಡಿದ್ರ ನೀ ಅಲ್ಲಿಗೆ ಹೊಂಟಿ ಅಂತ.
ಹಾ, ಮತ್ತ ನೀನ ಚರಗಿ ತಗೊಂಡ್ ಹೋದ, ಮತ್ತೆ ದೊಡ್ಡ ಕೊಡ ತಗೊಂಡ್ ಹೋಗ್ತೇನ?
ಹೇ, ಚರಗಿ ಪರ್ಗಿ ತಗೊಂಡ್ ಹೋಗೋದು ನಮ್ಮ ಜಾಮಾನ್ದಾಗಿಲ್ಲ, ಜಾಮಾನ್ದಾಗ.
ಹಾ, ಮತ್ತ
ಸೀದಾ ಹಳ್ಳ ದಂಡಿಗೆ ಹೋಗ್ತೇವ, ಎಲ್ಲ ಮುಗಿಸಿ ಹಳದಾಗ ಎರಡು ಸಲ ಡುಬಕಿ ಹೊಡೆದ್ರ ಎಲ್ಲ ಕ್ಲೀನ್ ಆಗಿ ಹೋಗುತ್ತೆ ನೋಡು.
ಹಾ. ಅಕಸ್ಮಾತ್ ಹೊಳಗ ನೀರ್ ಇರ್ಲಿಕ್ಕಂದ್ರೆ ಏನ್ ಮಾಡ್ತೀವಿ?
ಹಳದಾಗ ನೀರ್ ಇರ್ಲಿಕ್ಕಂದ್ರ ಅದಾವಲ್ಲ ನಮ್ಮ ಸ್ವಚ್ಛ ಭಾರತ ಸಾರಥಿ.
ಹಾ. ಸ್ವಚ್ಛ ಭಾರತ ಸಾರಥಿ ಏ ಯಾರ್ಲಿ ಅವ್ರು?
ಗೊತ್ತಿಲ್ಲ?
ಇಲ್ಲ.
ಮತ್ತಾರು? ವಿಷ್ಣುವಿನ 11ನೇ ಅವತಾರ ಬಾದಾಮಿ ತಾಲೂಕು ರಾಜ ಚಿಹ್ನೆಯವರ
ಹಂದಿ.
ಅಂದಿ.
ನೀನಂದಿ.
ಈಗ ಪಕ್ಕ ರೊಟ್ಟಿ ಬಂದ ನೋಡ. ಇನ್ನೊಂದ್ ಸ್ವಲ್ಪ ಕುಂಡಿರ್ತೀವ ಅಂದ್ರ ಅಂತ ಅವಸರ್ಲೆ ಸ್ವಚ್ಛ ಮಾಡಿ ಮನೆಗೆ ಕಳಿಸ್ತವ.
ಏನ್ ಹೊಲಸದಿಲ್ಲ ನೀನ? ಅದೆಲ್ಲ ಇರ್ಲಿ ಬಿಡು. ಈ ಕಾಟ್ ನಮ್ಮ ಮನೆ ಕಡೆ ಬಾ. ನಂದೊಂದು ತಳ ಹೊಡೆದೈತಿ ಅಂದ್ರೆ ಕೊಟ್ಟು ಬಿಡ್ತೀನಿ ನಿನಗ.
ನಿನ್ ತಳನ ಯಾವಾಗ ಹೊಡಿತು?
ಒಡಿ.
ಹೆಂಗ ಹೊಡಿತು?
ಆ ಕಾಲ್ ತಗೊಂಡ್ ಜಜ್ಜ ನಾನು ಹೊಡ್ಕೊಂಡೆ.
ಎಷ್ಟೊತ್ನಾಗ ಹೊಡಿತು?
ರಾತ್ರಿ 12ಕ್ಕ.
ಹೊಡೆಯುವಾಗ ಎಲ್ಲಿದ್ದಿ?
ಮಕ್ಕೊಂಡಿದ್ದೆ.
ಹಿಂಗ ಮತ್ತ ಒಂದ್ ಕೆಲಸ ಮಾಡ್ತೀನಿ, ಕೆಳಗಿಂದ ಓಣ್ಯಾಗ ದತ್ತ ಮುತ್ತ ಕುಲಕರ್ಣಿ ಅವ್ರು ಇರ್ತಾರ, ಅವ್ರ ಕೂಡ ಹೋಗಿ ಪಂಚಾಂಗ ಕೇಳಿ ಬರ್ತೀನಿ.
ಹ್ಮ್. ಹೇ ಬಾಯ್ ಮುಚ್ಚಲೆ, ನೀ ಯಾಕೆ ಕೊಡ ಅಂತ ತಿಳ್ಕೊಂಡಿ? ಹೊಡ್ದಿದ್ದು ನನ್ನ ಕೊಡ.
ವಾ ಛೇ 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 ಛೇ, ಆ ನಿನ್ನ ಕೊಡಾರೆ ಕೊಡ, ಆ ಭಾಳ ಅಳತಿ ಮೀರೈತಿ ನಿನ್ನ ಕೊಡ.
ಲೇ ಮೂಳ, ಹಳೆ ಮೂಳೆ, ನನಗ ಮಾತ್ರ ಟೈಮ್ ಕೊಡು. ಒಡದಿದ್ದು ನನ್ನ ಪ್ಲಾಸ್ಟಿಕ್ ಕೊಡ.
ಪ್ಲಾಸ್ಟಿಕ್ ಕೊಡನ?
ಹಾ.
ಅದಕ್ಕ ಅಂತೀನಿ ತಳ ಎಷ್ಟ ಯಾಕೆ ಲೇಟ್ ಆಗಿ ಹೊಡಿತಂತ.
ನಂದೆಲ್ಲ ಒಡೆಯಂಗಿಲ್ಲ ಅಷ್ಟ್ ಜಲ್ದಿ. ನಾ ಬರಸೋದನ್ನ ಬಾಳ.
ಹೋಗ್ಲಿ ಬಿಡು, ಹೋಗ್ಲಿ ಬಿಡು ಮರಂಗಿ.
ಯಾಕ್ಲೆ?
ಬೆಳಗ್ಗೆ ಬೆಳಗ್ಗೆ ನಿನ್ನ ದರ್ಶನ ಐತಲ್ಲ, ಅಷ್ಟ ಸಾಕ.
ಯಾಕು?
ಯಾಕಂತ ಕೇಳ್ತಿಲ್ಲ?
ಹೇಳು.
ಬೆಳಗ್ಗೆ ನಿನ್ನ ಮುಖ ನೋಡಿ
ಬೆಳಗ್ಗೆಲ್ಲ ಮುಂಜಾನೆ.
ಕಣ್ಣು ಹೊಡೆದ ಒಂದು ಟೈಮ್ ಇದ್ರ ಹಾಡ್ ಹಾಡಿ ನಮ್ಮ ವ್ಯಾಪಾರಕ್ಕೆ ಹೋದ್ರ ಅವತ್ತಿನ ವ್ಯಾಪಾರ ಫುಲ್ ಜೋರ್ ಮದ್ರಂಗಿ, ಫುಲ್ ಜೋರ.
ಏನಪ್ಪ ನಿಂದು ಬಾರ್ಸು? ಅಲ್ಲಿ ಬಿದ್ದು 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 ತಲೆ ಹೊಡ್ದತ್ ನಂದು. ಯಾಕ ಗೊತ್ತಾತಾವ ನನ್ ರಾಜರು ಕೊಟ್ಟಿದ್ದ ಹೆಜ್ಜೆ. ಅಲ್ಲುಳ್ಳಿ ಪಾಪ ಹುಚ್ಚುಡು ಸೂರಪ್ಪ ಇತ್ತಾಗ ಬರಾಕತ್ತಾರ ನೋಡು. ಬಂದ್ ನೋಡಿ ಇಲ್ಲಿ ಇವನು ಬಿದ್ದಿಂಗ ಆಗ್ಯ ನೋಡು.
ಏ
ಹುಡುಗರನ್ನ ನಂಬಬೇಡ, ನಂಬಿಸಿ ಕೈ ಕೊಟ್ಟು ಹೋತಾರ.
ತಿಳ್ಕೋರಿ, ಅದೇನ್ ಹೊಸದಲ್ಲ.
ನನ್ನ ಮೋನಿಕಾ ಹಂಗಲ್ಲ, ಬಾಳ ಒಳ್ಳೆ.
ಆರಾಮ್ ಮಕ್ಕೊಂಡ ಒಳಗ.
ನನ್ನ ಮೋನಿಕಾ ಫೋನ್ ಬಂತ. ಹಲೋ ಮೋನಿಕಾ, ಆರಾಮಿದೀಯಾ?
ಏ ಯಾಕೆ ರೋಜಾ ಆರಾಮ್ ಮಕ್ಕೊಂಡಳು.
ಯಾವಾಗ ಬರ್ತಿ?
ಮುಂದ್ ವರ್ಷ
ಲಗುನೆ ಬಾ, ನಿನ್ ಎಲ್ಲರೂ ಇಲ್ಲಿ ಕೇಳಕತ್ತಾರ.
14 ಹಚ್ಚ ನೆಕ್ಸ್ಟ್ ಬರ್ತದೆ.
ಅಲ್ಲ, ನಾವು ಕಟ್ಟೈತಲ್ಲ. ಏ ಹುಚ್ಚ, ಹುಡುಗರನ್ನ ನಂಬಬೇಡ, ನಡು ನೀರಾಗ ಕೈ ಕೊಟ್ಟು ಹೋಗ್ತಾರ. ನನ್ನ ಮೋನಿಕಾ ಹಂಗಲ್ಲ, ಬಾಳ ಒಳ್ಳೆ. ನನ್ನ ಮೋನಿಕಾ ಮನೆ ಬರೋ ಟೈಮ್ ಆಯ್ತು. ನನ್ನ ಮೋನಿಕಾ ಮನೆ ಬರ್ತಾಳ, ನಾ ಮದುವೆ ಆಗ್ತೀನಿ. ನನ್ನ ಮೋನಿಕಾ ಮನೆ ಬರ್ತಾಳ, ನಾ ಮದುವೆ ಆಗ್ತೀನಿ.
ಮೆಟ್ಟ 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 ತಾಯಿ ಬಾಬಾ ಕೈಲಿ ಬಿಡು ಸ್ವಚ್ಛ ಆಗಲ್ಲ, ಮೆಟ್ಟ ಹರಿಬೇಕು ಹಿಂಗ.
ಪಾಪ ಮುಗ್ಧ ಮನುಷ್ಯ ಸೂರ್ಯಪ್ಪನವರು ಹೇಗಿದ್ರು ಹೇಗಾದ್ರು ನೋಡು ಮದರಂಗಿ.
ಹೌದು, ಆ ಮೋನಿಕಾ ಹಂಗ ಮಾಡಬಾರ್ದಾಗಿತ್ತಕ್ಕಿ. ಹೋಲ್ ಬಿಡು, ಎಲ್ಲಾರು ಹಂಗ ಇರಂಗಿಲ್ಲ.
ನಿಮ್ಮಂತಾರ ಇರ್ತಾರಲ್ಲ, ಹುಚ್ಚರ್ ಹಿಡಿತೈತಿ ಅಥವಾ ಸುಸೈಡರ್ ಮಾಡ್ಕೋತೈತಿ.
ಏನ್ ಎಲ್ಲಾರು ಹಂಗ ಇರ್ತಾರನ? ಹಂಗೆಲ್ಲ ಮಾತ್ರ ಹೋಗ್ಬೇಡ ನೀನು, ಅದನ್ನೆಲ್ಲ ಅಲ್ಲಿಗೆ ಮುಗಿಸ್ಬಿಡು. ಹೋಲ್ ಬಿಡು. ನಂದು ಕೊಡಕ ರೇಟ್ ಎಷ್ಟು ಮಾಡಿ ನೀನು?
ಹೇ ಮದರಂಗಿ, ನೀ ಹಿಂಗ ನಡು ದಾರ್ಯಾಗ ನಿಂತು ಕೇಳಿದ್ರ ನಾ ಹೆಂಗ್ ಹೇಳಿ?
ಏಮ್ಮ ಶಡ್ನ ಕೇಳ್ಬೇಕ ನೀನು?
ಅದನ್ನು ಮುಟ್ಟು ನೋಡಿ ಮೆಜರ್ಮೆಂಟ್ ಮಾಡಿ ಕ್ವಾಲಿಟಿ ಚೆಕ್ ಮಾಡಿ ಹೇಳ್ತೀನಿ ಎಷ್ಟ್ ಆಗ್ತೈತಂತ.
ಹ್ಮ್ ತಿಳ್ಕೊ ಕುಮ್ಮೆ. ಎಷ್ಟು ಚೌಕಾಸಿ ಮಾಡ್ತಿ
ಹೌದು, ಮತ್ತ ಮೊದಲೇ ನಾವು ನೋಡಂಗಿಲ್ಲ, ನೋಡಿದ ಮೇಲೆ ಅದನ್ನು ಪೂರ್ತಿ ಮಾಡದೆ ಬಿಡಂಗಿಲ್ಲ. ವ್ಯಾಪಾರನ ವ್ಯಾಪಾರ.
ಹಿಂಗಂದೆ ನಾ ಬೇರೆ ತಿಳ್ಕೊಂಡಿದ್ನ್ಯಾಳ. ಮಮ್ಮ ಮತ್ತೆ ಯಾಕೆ ತಡ ಮಾಡ್ತಿ? ಮನಿಗ್ ಬಂದು ಪಟ್ನ ಮಾಡು.
ಏನು
ವ್ಯಾಪಾರನ ವ್ಯಾಪಾರ.
ಹಾಗಾದ್ರೆ ನಡಿ, ಹಂಗಾದ್ರೆ
ಹಾ ತಡ
ಅಲ್ಲಿವರೆಗೆ ಹಾಕು ನಿನ್ನ ಗೆಜ್ಜೆಯ ಝಲಕ.
ಕೆತ್ತ ಕೆತ್ತ ಕೆತ್ತ.
ನನ್ನ.
ಕವಿಯ ಕುದಲಿಗೆ ಕೆಂಪನ ಬಣ್ಣ ಹಚ್ಚಿ ಎಬ್ಬಿಸಣ ಹೌದು ಮಾವ ಅಂದರ ಮುತ್ಯ ಎದ್ದ ನಿಂತ ಹೊಡಿತನ ಸೀಳ. ಕುಣಿತಾಳೋ ಈಕಿ ಕುಣಿತಾಳೋ, ಲೆಂಕ ಕಾಲ ಹಚ್ಕೊಂಡ್ ಕುಣಿತಾಳೋ, ಜಿಗಿತಾಳೋ ಈಕಿ ಜಿಗಿತಾಳೋ, ಜಿಂಕಿ ಜಿಗಿದಂಗ ಜಿಗಿತಾಳೋ. ಮೇಕಪ್ ಮಾಡ್ಕೊಂತ ಮಾಡ್ತಾಳ ಹುಡುಗಿ ಬರಬರಿ ಒಂದೂವರೆ ತಾಸ. ಈಕಿಯ ಮೇಕಪ್ ನೋಡಿ ಎದರಿ ಓಡೈತಿ ಮುಂದೆ ಬರು ಕೂಸ. ಪೌಡರ್ ಅರಿಯತ ಪೌಡರ್ ಕೇರೆ ಮಾಡು ಮಾಡ್ತಾನ ನಮ್ಮ ಹುಡುಗೂರ ಹುಡುಗೂರ ನಮ್ಮ ಹುಡುಗೂರ, ಹುಟ್ಟುವಾಗ ಹುಟ್ಟೇವಿ ಸುಂದರ. ಹುಡುಗರಂಗ ಫ್ಯಾಷನ್ ಮಾಡಕ ತಂದಾಳ 16 ಡ್ರೆಸ್. ಒಂದೊಂದು ಡ್ರೆಸ್ಸಿನಾಗ ಒಂದೊಂದು ತಾರ ಕಾಣ್ತೈತ ಬಾದಾಮಿ ಪೀಸ. ಸೋ ನೈಸ ನೀ ಸೋ ನೈಸ, ಏನ ಕಿಚ್ಚ ನಿನ್ನ ಡ್ಯಾನ್ಸ. ಸೋ ನೈಸ ನೀ ಸೋ ನೈಸ, ಗಿಚ್ಚ ಗಿಲಿ ಗಿಲಿ ನಿನ್ನ ಡ್ಯಾನ್ಸ. ಕುಣಿತಾಳೋ ಈಕಿ ಕುಣಿತಾಳೋ, ಲಿಮಿಟ ಕಾಲ್ ಹಚ್ಕೊಂಡ್ ಕುಣಿತಾಳೋ.
ಹಾಲ್ ಬೇಕೇನ್ರಿ ಹಾಲು? ಯಾರಿಗ್ ಬೇಕ್ರಿ, ಯಾರಿಗ್ ಬೇಕ್ ಜವಾರಿ ತಾಜಾ ಹಾಲು, ಪ್ಯೂರ್ ಪವರ್ಫುಲ್ ಹಾಲು.
ಲೇ ಮುಕಿಂದ, ಏನ್ ಗಂಟು ಬಿದ್ದಲೆ ಮಗನ? ಪಾಡಿಗಿಟ್ಟ ಹಣ್ಣನ್ನ ತಿನ್ಬೇಕನ್ನೋದಕ್ಕ ಅಡ್ಡ ಆಗ್ತದಲ್ಲೇ ಮಗನ.
ಲೇ ಬೆಪ್ಪ, ಯಾರ್ದಾರೆ ಹಣ್ಣ ಯಾರ ಕದ್ದು ತಿಂದ್ರ ಗಿಡದ ಮಾಲಕ್ ಸುಮ್ನೆ ಇರ್ತಾನೇನೋ? ಕೆರು ಹರಿಯತನ ಹೊಡಿತಾನ. ನೋಡ್ಲೇ ಮುರಾರಿ, ಇದು ನನ್ನ ಹಣ್ಣ ಐತಿ, ಇದಕ್ಕೆ ಪಾಡಿ ಹ್ಯಾಂಗ್ ಇಡ್ಬೇಕು, ಹ್ಯಾಂಗ್ ತಿನ್ಬೇಕಂತ ನನಗೆ ಗೊತ್ತೈತಲೇ.
ಮಗನ, ಇದಕ್ಕ ನೀರ ಗೊಬ್ಬರ ಹಾಕಿ ನಾ ಬೆಳೆಸಿನಿ ನಾ. ಈ ಹಣ್ಣನ್ನ ನಾನೇ ತಿನ್ನವ.
ಮಗನ, ಈ ಹಣ್ಣಿನ ಸಸಿ ನಾಟಿಸಿದವನೇ ನಾ ಅದೀನಿ, ನಾ ತಿನ್ನವ.
ಏ ನಿಮ್ಮವ್ರ ಪಿಂಡ್ರಿ ಮಕ್ಕಳೇ, ಯಾಕೆ ಹುಚ್ಚ ನಾಯಿಗೆ ಜಗಳ ಮಾಡಕತ್ತಿರ್ಲೆ?
ಹೌದಲೇ, ಹುಚ್ಚ ಹಿಡ್ದೈತ್ ಹುಚ್ಚ. ಅದು ಎಲ್ಲ ಪ್ರೀತಿಯ ಹುಚ್ಚು.
ನಂದ್ ಹಂಗ.
ಮದರಂಗಿ, ಮದುವೆ ಆದ್ರ ನಾ ನಿನ್ನನ್ನೇನಂತ ಹಾಕ್ತೀನಿ.
ಹಾ.
ಏನಂದಿ?
ಮದುವೆ ಆದ್ರೆ ನಿನ್ನನ್ನೇ ಆಗ್ತೀನಿ ಅಂದೆ.
ನಿನ್ನ ಅಲ್ಲ ಮತ್ತಾಕ ನಿನ್ನನ್ನೇ. ನೇ ಬರ್ಬೇಕನು ಮತ್ತ ಬರ್ಬೇಕನು ಕೇಳಾಕಲ್ಲಿ. ನನ್ನ ಮದುವೆ ನೀವಿಬ್ರು ಜೊತೆ ಆಗೋದಿಲ್ಲ ಈಗ.
ಯಾಕ?
ನಮ್ಮಪ್ಪ ಹೇಳ್ಯಾ, ಮಗಳು ನಿನ್ನ ದೊಡ್ಡ ಡಾಕ್ಟರ್ ಕೊಟ್ಟು ನೀ ಮಾಡ್ತೀನಿ ಅಂತ.
ಏನಂತ? ದೊಡ್ಡ ಡಾಕ್ಟರ್ನ? ಅವನೇನ್ ಆಗ್ತೀನಿ? ದಿನಾ ರೋಗಿಗಳನ್ನು ನೋಡಿ ನೋಡಿ ಅವನಿಗೆ ಅರ್ಧ ರೋಗ ಬಂದಿರ್ತೈತಿ.
ಮದರಂಗಿ, ಸಿಕ್ಕಾಪಟ್ಟಿ ಬುದ್ಧಿ ದುಡ್ಡು ಖರ್ಚು ಮಾಡಿ ಡಾಕ್ಟರ್ಗೆ ಮಾಡಿ ಆ ಮದುವೆ ಆಗೋ ನಿನ್ನ ಹುಡುಗ ಬರೇ ನಿನ್ನ ದುಡ್ಡಿನ ಕಡೆನೆ ಕೇರ್ ಮಾಡ್ತಾನ, ನಿನಗ ಕೇರ್ ಮಾಡಂಗಿಲ್ಲ.
ನಂದು ರಿಯಲ್ ಹಂಗಾಗತ್ ನೋಡು.
ಅವ ಹ್ಯಾಂಗ್ ಕೇರ್ ಮಾಡ್ತಾನ? ಕೈಗೊಂದು ಕಾಲಿಗೊಂದು ನಿನ್ನಂತ ನರ್ಸ್ ಇರ್ತಾರಲ್ಲ.
ಏನಪ್ಪ ನನ್ನ ಹಿಂದ ಮುಂದ ಹುಟ್ಟಿದ ವೈರಿಗಳ, ನನ್ನ ಮಗಳದು ಇಬ್ರು ಕೂಡ ತಿಕ್ಕಾಕತ್ತಿರಲ್ಲ.
ಹಿಂಗ ಏನಾಯಪ್ಪ ತಿಕ್ಕುದು?
ತಲಿ ತೆಲಿವೇ ಅವ್ವ ತಲಿ.
ಚಾರ್ಲಿ ಮಾವರ, ನಿಮ್ ಮಗಳು ನನಗ್ ಕೊಡ್ರಿ, ಮದ್ವಿ ಮಾಡ್ಕೊಂಡು ಹೂವಿನಂಗ ಸಾಕ್ತೀನಿ.
ಏ ಮಗನ, ಸಾಕಾಕ ಆಕಿನೇನು ಬೀದಿ ನಾಯಲ್ಲೇ ಮಗನ?
ಅದ ಅಂತ ನಾನು.
ಹಂಗಾದ್ರೆ ಇಟ್ಕೋತೀನ್ರಿ.
ಇಟ್ಟುಕೊಳ್ಳಕ ಆಕಿನೇನ್ ದನ ಅಂತ ತಿಳಿದೇನ್ಲೋ ಖಬರ್ಗಡಿ, ಹಳೆ ಖಬರ್ಗಡಿ.
ಅದ ಅಂತ ನಾನು.
ಒಕ್ಕಲ್ತನ ಮಾಡು ಮುಕುಂದನಿಗೆ ನನ್ನ ನರಸುಬಾಯಿ ಮಗಳು ಕೊಡಂಗಿಲ್ಲ.
ಯಾಕ?
ಮಾಮರ, ಅವ ಬಡ್ಡಿ ಮಗನಿಗೆ ಬ್ಯಾಡ್ರಿ, ನನ್ ಕೊಡ್ರಿ ನಿಮ್ ಮಗಳನ್ನ. ನನಗ್ ಕೊಟ್ರ ರಾಣಿ ಮಹಾರಾಣಿ ತರ ಇರ್ತಾಳ ನಿಮ್ಮ ಮಗಳು.
ಟಾಟಾ ಬಿರ್ಲಾನ್ ಬಿಸ್ನೆಸ್ ನೋಡಿ ಮಗಂದು ಒಡೆದಿದು ಹರಿದಿದು ಕೂದಲ ತುಂಬ್ಕೊಂಡು ತಿರುಗು ಮಗ ದೊಡ್ಡ ಬಿಸ್ನೆಸ್ ಮ್ಯಾನ್ ಪೋಸ್ ಕೊಟ್ಟಂಗ ಕೊಡಕತ್ತಾನ ಮಗ.
ಚಾರ್ಲಿ ಅವ್ರೆ, ಅವ್ರ ಬಿಸ್ನೆಸ್ಗಿಂತ ನಮ್ ಬಿಸ್ನೆಸ್ನಾಗ ಭಾಳ ಅಂದ್ರ ಭಾಳ ಲಾಭ ಐತಿ. ನಾವು ಟ್ಯಾಕ್ಸ್ ಕಟ್ಟಂಗಿಲ್ಲ, ಟ್ರಾನ್ಸ್ಪೋರ್ಟ್ ಚಾರ್ಜ್ ಕಟ್ಟಂಗಿಲ್ಲ,
ಎಕ್ಸರ್ಸೈಸ್ ಮಾಡಕತ್ತೀನಿ ನೀ ಏನ ಟೈಮ್ ಆಯ್ತದ, ನನ್ನ ಟೈಮಿಂಗ್ ಇದೆ.
ಬಾಡಿಗೆ ಕಟ್ಟಂಗಿಲ್ಲ. ಏನ ಇದ್ರ ನಮ್ ರೋಕಡಿ ಅವ್ರ ಮಾಮ, ರೋಕಡಿ ಅವರ.
ನೀ ಅಲ್ಲಿ ಎದ್ದು.
ನನ್ನ ಮಗಳನ್ನ ನಿಮ್ಮಂತ ಬೇವರ್ಷಿಗಳಿಗೆ ಕೊಡಂಗಿಲ್ಲ. ನನ್ನ ಮಗಳನ್ನ ಮದುವೆ ಆಗಾಕ ಕ್ಯೂ ಕ್ಯೂ ಅಂತ ಹಚ್ಚಾರ. ನಾ ಮುಂದ ನೀ ಮುಂದ, ನಾ ಮುಂದ ನೀ ಮುಂದ ಅಂತ. ಯವ್ವ ಮಗಳ, ಎದ್ದು ಕೂಡಲೇ ಇವ್ರ ಮುಂದೆ ಹಿಡ್ಕೊಂಡ ನಿಂತಿಯಲ್ಲ ಯಾಕ?
ಓ ಡ್ಯಾಡಿ, 2 in 1.
ಆ? ಅಲ್ಲವೇ ಮಗಳ, ಮನ್ಯಾಗ ಮೂರು ದಿಕ್ಕಿಗೆ ಮೂರು ಪೈಕನ್ ಕಟ್ಸಿನಿ.
ಆ.
ಅದನ್ನ ಬಿಟ್ಟು ತಾಸಿಗೊಮ್ಮೆ ಹೊರಗೆ ಬರ್ತೀಯಲ್ಲ, ಯಾಕ?
ಅದ ಯಪ್ಪ, ಇದು ಟೂ, ಇದು ಒಂದು, ಎಷ್ಟಾತ್? ಎರಡು. ಮೂರಿನ ಒನ್.
ಅಂದ್ರ ಸಂಡಸ್ ಹೋದ್ರ ವಾಕಿಂಗ್ ಆಗ್ತೈತಿ ಅಂತ.
ಹಾ, ಬರಬ್ಬರಿ. ಅದನ್ನ ಇಲ್ಲೇ ಮಾಡಕತ್ತೀನಿ ನಾನು.
ಏ, ನಿಮ್ಮವನ ಅಲ್ಲೇ ಟಿಫನ್ ಸಿಕ್ಕರೆ ಅದನ್ನ ಮುಗಿಸ್ಕೊಂಡು ಬರಾಕಿ.
ಆ, ಹಂಗನ.
ನಡೆ ನಿಮ್ಮವನ್ ನಡಿ. ಅದು ಎದಕ್ಕೆ ಬರ್ತಿ ಅನ್ನೋದು ನನಗೆ ಗೊತ್ತೈತಿ.
ವಾತದ್ರ ಸುಮ್ಮನೆ ಮಾರ್ರೆ.
ಏ, ನಿಮ್ಮವನ ಅವಸರದಾಗ ಹುಟ್ಟಿಲ್ಲ.
ಏ, ಯಾಕೆ ನಿಮ್ಮ ಅಪ್ಪನ?
ನಡಿ ಮನೆ ಕಡೆ, 2 ದಿವಸದಾಗ ಮಾಡಿ ಮುಗಿಸ್ತೀನಿ ಮದ್ವಿ.
ಮತ್ತೆ ಇವ್ರಿಬ್ರು?
ಒಬ್ಬ ಹಳ್ಳಕ್ಕ, ಇವ ಒಬ್ಬ ಗುಡ್ಡಕ್ಕ.
ಎದಕ್ಕ?
ಚರ್ಗಿ ಹಿಡ್ಕೊಂಡು ಸಂಡಕ್ಕ.
ಏ ಮಾವ, ನೀ ಈಕಿ ಮದ್ವಿ ಹ್ಯಾಂಗ್ ಮಾಡ್ತೀನಿ ನಾನು ನೋಡೇ ಬಿಡ್ತೀನಿ. ನಾ ಮದ್ವೆ ಆದ್ರೆ ಈಕಿನ ಆಗ್ತೀನಿ.
ಏ, ಸುಮ್ಕಿರ್ಲೇ ಮುಕಿಂದ. ಏ ಮಾವ, ಸರಿಯಾಗಿ ಕಿವಿ ಕೊಟ್ಟು ಕೇಳ. ನಾ ಮದುವೆ ಅಂತ ಆದ್ರ ಅದು ನಿನ್ನ ಮಗಳ ಜೊತೆನೆ, ಇಲ್ಲಿ ಇಲ್ಲಿ.
ಏ ಏ, ಯವ್ವ.
ಜಾಲಿ ಜಾಲಿ, ಎಲ್ಲ ಜಾಲಿ.
ಯವ್ವ ಮಗಳ.
ಓ ಅಪ್ಪ.
ನಿಂದಿಷ್ಟು ಏನಾರಿದ್ರು ಹೊಯ್ಕೊಂಡು ಬಿಡು, ಮೂರು ಮುಂದೆ ಮುಗಿದು ಹೋಲಿ.
ಯಪ್ಪ ಯಪ್ಪ, ನಾ ಇಬ್ರು ಮದುವೆ ಆಗ್ತೀನಿ ಯಪ್ಪ. ನನಗ ಮಾತ್ರ ಗಂಡ ಬೇಕು, ಇಲ್ಲ ಸತ್ತನ ಊರ್ಲ ಕೂಡ ಸತ್ತು ಬಿಡ್ತೀನಿ ಇವತ್ನ. ಹೌದು ಹಂಗಣ್ಣ. ನಾ ಹೆಂಗ ಮಾಡಲಿ ಈಗ? ನನ್ನ ಗಂಡ ಬೇಕ ನನಗ. ನಾ ಹೆಂಗ ಮಾಡಲಿ ಈಗ? ನನ್ನ ಗಂಡ ಬೇಕ ನನಗ. ನಾ ಹೆಂಗ ಮಾಡಲಿ ಈಗ? ನನ್ನ ಗಂಡ ಬೇಕ ನನಗ. ಇಬ್ರು ಮದುವೆ ಆಗ್ತೀನಿ.
ಏ ಏ, ನಿಮ್ಮ ಮಗನ.
ಏ, ಯಾಕೋ?
ನಡಿ ಮನೆ ಕಡೆ, ಅದು ಏನ್ ಮಾಡ್ಬೇಕು ನನಗೆ ಗೊತ್ತೈತಿ, ನಡಿ.
ಮತ್ ನನ್ ಪೇಮೆಂಟ್ ಮುಂಜಾನೆ ಕೊಡ್ತಾರ?
ಮದರಂಗಿ, ಇಂದ ರಾತ್ರಿ ನೀನು ಒಡೆದು ಕೊಡ ತಗೊಂಡು ಹೋಗ್ಲಿಲ್ಲ ಅಂದ್ರ ಈ ನಾನು ಮುರಾರಿನೆಲ್ಲ.
ಲೇ ಮದರಂಗಿ, ಇಂದ ರಾತ್ರಿ ನಿನಗ ನನ್ನ ಬಿಳಿ ಬಿಳಿ ಹಾಲು ಕುಡಿಸಿ ಹೋಗಲಿಲ್ಲ ಅಂದ್ರೆ ನನ್ನ ಹೆಸರು ಮುಕುಂದನೇ ಅಲ್ಲ.